ಇದ್ದ ಮುಖ ಪಶ್ಚಿಮಕ್ಕ ತಿರುಕ್ಷಣ ದೇವ್ರನ್ನ
ತಿರುಗಿಸಿದವರು ನಮ್ಮ ಭಕ್ತರು.
ನಮ್ಮ ಭಕ್ತರು.
ಹಾ.
ಭಕ್ತ ಅನ್ನುವಂತವ ಈ ಪ್ರಪಂಚದೊಳಗ ಬಹಳ ಶ್ರೇಷ್ಠದಾನ.
ಬಹಳ ಶ್ರೇಷ್ಠದ, ಹಾ.
ಯಾಕಪ್ಪ ಅಂತಂದ್ರ ಭಕ್ತಿಯಿಂದನ ದೇವ್ರ ಒಲಿಸ್ಕೊಂಡಾರ.
ಹೌದೌದು.
ಅದಕ್ಕ ಮಲ್ಲಣ್ಣ ಬಹಳ ಮಾತಾಡೋದು ಬೇಡ.
ಹಾ. ಹಾ.
ಸರ್ಜೋಡಿ ಕಲಾವಂತರಿಗೆ ಆ ವಿಷಯ ಇಟ್ಟ ಅಷ್ಟೇ ಬಿಡೋದು ಬೇಡ.
ಹಾ.
ಮಲ್ಲಣ್ಣ ಒಂದು ಪ್ರಶ್ನೆ ಕೇಳೋಣಂತ.
ಹಾ, ಕೇಳ್ರಲ್ಲ ಮತ್ತ ಬಾ ಶಾಣೆ ಅದಾರ ಅವರು.
ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಇವತ್ತ ಆ ಮೆರವಣಿಗೆ ಅಕ್ಕಾವು.
ಏನ್ರಿವ? ಹಾ. ಹೌದು.
ಅರಬಿ ಮಂಟಪದೊಳಗ ಸಿದ್ಧ ಸಿದ್ಧರ ಮೆರವಣಿಗೆ ಅಕ್ಕಾವು.
ಬಾಳಿ ಮಂಟಪದಾಗ ಮೆರವಣಿಗೆ ಹಾಕಾವು.
ತೆಂಗಿನ ಮಂಟಪದೊಳಗ ಮೆರವಣಿಗೆ ಅಕ್ಕಾವು.
ಹಾ.
ಒಬ್ಬ ಹಾಲು ಮತ್ತು ಸಿದ್ಧಂದ ರುದ್ರಾಕ್ಷಿ ಮಂಟಪದೊಳಗ ಮೆರವಣಿಗೆ ಆಗ್ಯದ.
ಹಾ. ಆಗ್ಯಾದ.
ಆ ಸಿದ್ಧನ ಹೆಸರೇನು?
ಹಾ.
ಆ ಊರು ಯಾವುದು?
ಇಟ್ಟ.
ಇಷ್ಟು ಸರ್ಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಅದ, ಹೇಳ್ತಾರ ಅನ್ನುವ ಆತ್ಮವಿಶ್ವಾಸ ಐತಿ.
ಐತಿ.
ಅದಕ್ಕ ನಮ್ಮ ಅವನ ಬಳಗದವರು ಬಹಳ ಚಂದ ಕೂಡ್ಯಾರ ಮಲ್ಲಣ್ಣ.
ಕುಡ್ಯಾರ, ಊಟಕ್ಕೆ ಹೋಗ್ಯಾರ, ಅಲ್ಲೇ ಊಟಕ್ಕೆ ಕೂತಲ್ಲೇ ಕೇಳ್ತಾರ ಅವ್ರ ಹಾಡ್ಕಿ.
ಇಟ್ಟೋತನ ಅಪ್ಪನ ಬಳಗದ ಮ್ಯಾಲ
ಹಾಡ್ದಂಗಾಯ್ತು, ಮಾತಾಡ್ದಂಗಾಯ್ತು.
ಬರೀ ಹಾಡ್ಕೊತ ಬಂದಿದಾಗ್ಯದ.
ಹಾ ಹಾ.
ನಮ್ಮ ಅವ್ವನ ಬಳಗದವರ ಮ್ಯಾಲೆ ಯಾಡ ನುಡಿ ಸತ್ಯ ಸುಂದರದಂತ ಚಾಲ ಹಾಡಿ
ಹಾ. ಅಣ್ಣ ತಂಗಿ ಚಾಲ್ ಹಾಡಿ
ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡೋಣಂತ.
ಆಯ್ತಾಯ್ತು.
Hello hello hello.